ಅರಸೀಕೆರೆ ತಾಲ್ಲೂಕು ಗಂಡಸಿ ಗ್ರಾಮದಲ್ಲಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯವರ ವರ್ಷಾವಧಿಯ ಕಾರ್ತಿಕ ಮಾಸದ ವಿಶೇಷ ದೀಪೋತ್ಸವ ಕಾರ್ಯಕ್ರಮವನ್ನು ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ಸನ್ನಿಧಾನದಲ್ಲಿ ಆಚರಿಸಲಾಯಿತು. ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ಮೂಲಸ್ಥಾನದಲ್ಲಿ ದೇವಿಯವರಿಗೆ ಅಭಿಷೇಕ ನೆರವೇರಿಸಲಾಯಿತು. ನಂತರ ಹೂವಿನಿಂದ ಅಲಂಕರಿಸಿ ವಿಶೇಷ ಪೂಜೆ ಸಲ್ಲಿಸಿ ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಮಹಿಳೆಯರು, ಮಕ್ಕಳು ಕುಟುಂಬ ಸಮೇತ ಆಗಮಿಸಿ ದೀಪ ಬೆಳಗುವ ಮೂಲಕ ಸಂಭ್ರಮಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತಾದಿಗಳಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಅಯ್ಯಣ್ಣನವರು, ಕಾರ್ತಿಕ ಮಾಸದಲ್ಲಿ ದೇವಾಲಯಗಳಲ್ಲಿ ಸಾಲು ದೀಪ ಹಚ್ಚುವುದರಿಂದ ನಮ್ಮಲ್ಲಿರುವ ಜ್ಞಾನ, ಮೂಢನಂಬಿಕೆ ಹಾಗೂ ಅಸೂಯೆ ನಿವಾರಣೆಯಾಗಿ ಅಂತರಂಗ ಶುದ್ಧಿಯಾಗುವುದು. ಧಾರ್ಮಿಕ ಶಕ್ತಿಯ ಪ್ರಭಾವದಿಂದ ಜನರಿಗೆ ದೇವರ ಮೇಲಿನ ಭಕ್ತಿ ಹೆಚ್ಚುತ್ತದೆ. ಶ್ರದ್ಧೆಯಿಂದ ದೇವರಿಗೆ ಪೂಜೆ ಸಲ್ಲಿಸಿದಾಗ ಮನಸ್ಸಿನ ಕಲ್ಮಶ ಹೊರಹಾಕಲು ಸಾಧ್ಯ ಎಂದು ತಿಳಿಸಿದ ಅವರು, ಎಲ್ಲರೂ ಒಟ್ಟಾಗಿ ಸೇರುವುದೇ ಏಕತೆ ಸಂಕೇತವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿಜೆ ನಾಗರಾಜ್, ಜಿಆರ್ ಮಂಜುನಾಥ್, ತರಕಾರಿ ಶಿವಣ್ಣ, ಗುಡಿಗೌಡರಾದ ಜಿಆರ್ ಸ್ವಾಮಿ, ತೆಂಗಿನಕಾಯಿ ವ್ಯಾಪಾರಿಗಳಾದ ಮಂಜಣ್ಣ, ಅರ್ಚಕರಾದ ಕೃಷ್ಣ ಮತ್ತು ಮೋಹನ್ ಜಿಎನ್ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ಗಂಡಸಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಗ್ರಾಮ ದೇವತೆಯ ಕಾರ್ತಿಕ ಮಾಸದ ಕೊನೆಯ ದಿನ ದೀಪೋತ್ಸವ ಮತ್ತು ಊರಿನ ಭಕ್ತಾದಿಗಳ ಅನ್ನಪ್ರಸಾದವನ್ನು ಗ್ರಾಮದ ಎಲ್ಲ ಭಕ್ತಾದಿಗಳು ಸೇರಿ, ಅರ್ಚಕರು, ಗುಡಿಗೌಡರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮೊದಲಿನಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬೆಂಗಳೂರಿನ ಗುಂಡಪ್ಪ ದೇವರ ಕುಟುಂಬದವರು ಇವತ್ತು ವಿಶೇಷವಾಗಿ ಬೆಂಗಳೂರಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಅವರ ತಾತ ಮುತ್ತಾತನ ಕಾಲದಲ್ಲಿ ಇದೊಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇರ್ತಾರೆ. ಆ ದೇವಿಯ ಆಶೀರ್ವಾದಕ್ಕೋಸ್ಕರ ಎಲ್ಲರೂ ಗ್ರಾಮದ ಎಲ್ಲ ಜನತೆ ಎರಡು ಮೂರು ದಿವಸದಿಂದ ಮೊನ್ನೆ ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ತಿಕ ಮಾಸವನ್ನು ಮಾಡಿದ್ದಾರೆ. ಇವತ್ತು ಗ್ರಾಮ ದೇವತೆಯಾದ ದೊಡ್ಡಮ್ಮ ಚಿಕ್ಕಮ್ಮ ಮತ್ತು ಅಜ್ಜಯ್ಯನವರ ಉತ್ಸವದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಲ್ಲದಲೇ ನಾಗಬಸಪ್ಪ ದೇವರ ದೇವಸ್ಥಾನದ ಕಾರ್ತಿಕ ಮಾಸವನ್ನು ಸಹ ಇವತ್ತು ಗ್ರಾಮದ ಎಲ್ಲ ಭಕ್ತಾದಿಗಳು ಹೋಗಿ ಅಲ್ಲೂ ಸಹ ಆ ಕಾರ್ಯಕ್ರಮದ ಭಾಗಿಯಾಗಿ ಆ ದೇವರನ್ನು ದೀಪೋತ್ಸವದಲ್ಲಿ ಮುಳುಗಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮನ ಇಡೀ ಗ್ರಾಮದ ಎಲ್ಲ ಜನತೆಯು ಸೇರಿ, ಎಲ್ಲ ಜನಾಂಗದವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಕೊಂಜಣ್ಣನವರು ಹಸಿ ದನಗಳ ವ್ಯಾಪಾರಿಗಳು, ಹಸುವಿನ ವ್ಯಾಪಾರಿಗಳು, ಗಂಡಸಿ. ಇವರು ಬಹಳ ಶ್ರಮವಹಿಸಿ ಎಲ್ಲ ಸಾರ್ವಜನಿಕರನ್ನು ಸಂಪರ್ಕ ಮಾಡಿ ಎಲ್ಲರ ಹತ್ರವೂ ಎಲ್ಲರ ಕಡೆಯಿಂದ ಧನ ಸಹಾಯವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾಗಿ ನೀವು ನಾವೆಲ್ಲ ಸೇರಿ ದೇವರ ಕಾರ್ಯಕ್ರಮವನ್ನು ಮಾಡೋಣ ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಕರೆದು ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಮದ್ದು ಗುಡ್ಡುಗಳ ಪ್ರದರ್ಶನವನ್ನು ಮಾಡಿ ದೇವರ ಉತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರ ಅವರ ಈ ಕೊಡುಗೆ ಬಹಳ ಉತ್ತಮವಾದ್ದು. ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅವರು ಹೊರಟ್ರೆ ಯಶಸ್ವಿಯಾಗಿ ಉತ್ತಮವಾಗಿ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಮ- ಎಲ್ಲರಿಗೂ ಸಹ ವಿಶೇಷವಾಗಿ ಅನ್ನದಾಸೋಹವನ್ನು ಏರ್ಪಾಡು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಈಗ ಪೂಜೆ ಮಹಾಮಂಗಳಾರತಿಯನ್ನು ಮುಗಿಸ್ಕೊಂಡು ತದನಂತರ ಅಲ್ಲಿ ಛತ್ರದಲ್ಲಿ ಉಪಹಾರವನ್ನ, ಛತ್ರದಲ್ಲಿ ಪ್ರಸಾದವನ್ನ ಸ್ವೀಕರಿಸಲು ಹೋಗಿರ್ತಾರೆ. ಮತ್ತು ಪ್ರಧಾನ ಅರ್ಚಕ ಪ್ರಧಾನ ಅರ್ಚಕರಾದ ಶ್ರೀಯುತ ಕೃಷ್ಣಮೂರ್ತಿ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಈ ಕಾರ್ಯಕ್ರಮದ ಮೇಲುಸ್ತುವಾರಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ದೇವತಾ ಕಾರ್ಯವನ್ನು ಇದೇ ರೀತಿ ಸುಸೂತ್ರವಾಗಿ ಯಶಸ್ವಿಯಾಗಿ ನೆರವೇರ್ಕೊಡ್ ನೆರವೇರಿಸಿಕೊಡ್ಲಿ ಅಂತಹ ಕೃಪಾಶೀರ್ವಾದವನ್ನ ನಮ್ಮ ಗ್ರಾಮ ದೇವತೆಗಳು ಈ ಜ ಈ ಗ್ರಾಮದ ಎಲ್ಲ ಜನರಿಗೂ ನೀಡಲಿ. ಎಲ್ಲರೂ ಸುಭಿಕ್ಷವಾಗಿ ಎಲ್ಲರೂ ಸುಭಿಕ್ಷವಾಗಿ ಸಂತೋಷವಾಗಿರಲಿ, ಗ್ರಾಮ ಸುಭಿಕ್ಷವಾಗಿರಲಿ, ಎಲ್ಲರಿಗೂ ಸುಖ ಸಂತೋಷಗಳು ಉಂಟಾಗಲಿ ಅಂತ ಹೇಳಿ ಆಶಿಸ್ತಾ.